ನಮ್ಮ ಭೂಮಿಯ ಮೇಲೆ ಭೂಮಧ್ಯ ರೇಖೆಯಿಂದ ಧ್ರುವಗಳಿಗೆ ಕೂಡ ಹೋದಂತೆ ವೈವಿಧ್ಯತೆ ಕಂಡುಬರುತ್ತೆ ಜೀವಿಗಳಲ್ಲಿ. ಅದು ಸಾಗರದಲ್ಲಿ ಆಗಿರ್ಬೋದು, ಭೂಮಿಯ ಮೇಲ್ಭಾಗದಲ್ಲಿ ಆಗಿರ್ಬೋದು. ಈ ವೈವಿಧ್ಯತೆಯನ್ನು ನಾವು ಮೂರು ವಿಧದಲ್ಲಿ ಅಧ್ಯಯನ ಮಾಡ್ತೀವಿ. ಲೆವೆಲ್ಸ್ ಆಫ್ biodiversity. ಈ ಡೈವರ್ಸಿಟಿ ಜೀವಿಗಳಲ್ಲಿ ಯಾವ ರೀತಿ ಡೈವರ್ಸಿಟಿ ಇರುತ್ತದೆ ಅನ್ನೋದನ್ನು ನಾವು ಮೂರು ಹಂತಗಳಲ್ಲಿ ಅಥವಾ ಮೂರು ವಿಧದಲ್ಲಿ ಅಧ್ಯಯನ ಮಾಡ್ತೀವಿ. ಒಂದು ಜೆನೆಟಿಕ್ ಡೈವರ್ಸಿಟಿ, ಇನ್ನೊಂದು ಸ್ಪೀಸಿ ಡೈವರ್ಸಿಟಿ, ಇನ್ನೊಂದು ಎಕೋಸಿಸ್ಟಮ್ ಡೈವರ್ಸಿಟಿ. ಈ ಡೈವರ್ಸಿಟಿ ಅಥವಾ ಈ ವೈವಿಧ್ಯತೆಯನ್ನು ಈ ವೈವಿಧ್ಯತೆಯನ್ನು ನಾವು ಮಾಪನ ಮಾಡ್ತೀವಿ. ಮೆಜರ್ ಆಫ್ ಡೈವರ್ಸಿಟಿ ಯಾಕೆ ಮಾಪನ ಮಾಡ್ತೀವಿ? ಮಾಪನ ಮಾಡೋದ್ರಿಂದ ಯಾವ ಪ್ರದೇಶದಲ್ಲಿ ಎಷ್ಟು ವೈವಿಧ್ಯತೆ ಇದೆ ಅನ್ನೋದನ್ನು ನಾವು ತಿಳ್ಕೊಬೋದು. ಆದ್ದರಿಂದ ನಾವು ಮಾಪನ ಯಾವ ಮಾಡ್ತೀವಿ? ಅಲ್ಫಾ, ಬೀಟಾ ಮತ್ತು ಗಾಮಾ ಈ ಮೂರು ವಿಧದಲ್ಲಿ ಮಾಪನ ಮಾಡ್ತೀವಿ. ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಆರ್ ಡ್ಯಾಶ್ಮನ್ ಮತ್ತು ಟಿ ಲವಜ್ಜಾಯ್ ಅವರು ಬಯೋಲಾಜಿಕಲ್ ಡೈವರ್ಸಿಟಿ ಅಂತ ಕರೀತಾರೆ ಮೊದಲನೇದಾಗಿ.